ನಮಸ್ಕಾರ ರೀ ಎಲ್ಲರಿ, ನಮ್ ನಮ್ಮ ಮಂದಿಗೆ ನಮಸ್ಕಾರ. ಕನ್ನಡ ಅನ್ನಂಗ ನಿಮ್ಗ ಇದು ಕೊಳಬ್ದು ಮಾಹಿತಿ ಹೇಳ್ತೀನಿ. ಇಂಡಿಯನ್ ಆಗ್ರೋ ಇಂಡಸ್ಟ್ರಿ ಚಾಕನ್ ಪುಣೆ, ಆ, ಮಹಾರಾಷ್ಟ್ರ. ಇದು ಇಂಡಿಯನ್ ಆಗ್ರೋ ಇಂಡಸ್ಟ್ರೀಸ್ ನಮ್ದು ಕಂಪನಿ ಐತಿ. ಈ ಕಂಪನ್ಯಾಗ ನಮ್ದು ಎಲ್ಲಾ ಶೇತ್ಕರಿ ಮಂದಿಗೆ ಇದು ಕೊಳಪ ತಂದಿದ್ದು. ಆ, ಉ- ಉಡಿ, ಆ, ಗೌ, ಜ್ವಾರಿ, ಮಕ, ಸೋಯಾಬೀನ್, ಹರ್ಬರ ಇದೆಲ್ಲ ಎಡಿ ಕುಂಟಿ ತಂದಿದ್ರಿ ನಿಮ್ಗ ಎಡಿ ಕುಂಟಿ ಮಾಡ್ಲಿಕ್ಕ. ಇದ್ರಾಗ ನವ್ ಇಂಚಿ, ಬಾರ ಇಂಚಿ, ಪಂದ್ರ ಇಂಚಿ, ಅಠರ ಇಂಚಿ ಪೆರ್ನಿ ನಿಮ್ದು ಇರ್ತದ. ಆ- ಆ ಪೆರ್ನ್ಯಾಗ ನಿಮಗ್ ಕಸ ತೆಗ್ಲಿಕ್ಕ ಇದು ಉಪಯುಕ್ತದ್ರಿ. Two H P four two H P two stroke ಮೂವತ್ತು ಸಾವಿರ ರೂಪಾಯಿ ಆಗೈತ್ರಿ. Four H four stroke three H P ನಲ್ವತ್ತು ಸಾವಿರ ರೂಪಾಯಿ ಆಗೈತ್ರಿ. ಇದಕ್ಕೆ ನಿಮ್ಗ ಇದು ಅಡ್ಜಸ್ಟೇಬಲ್ ಬರ್ತದ್ರಿ. ಇದ್ರಾಗ ಸಾತ್ ಇಂಚಿ ಪಾಸ್ ಹಸ ಜಗಸ್ತ್ರಿ, ಆಟ್ ಇಂಚಿ, ನವ್ ಇಂಚಿ, ನಿಮ್ದು ಪೆರ್ನಿ ಹಂಗೆ ಅಡ್ಜಸ್ಟೇಬಲ್ ಇರ್ತದ, ಹಂಗ್ ಮಾಡ್ಲಿಕ್ ಬರ್ತದ್ರಿ ನಿಮ್ಗಿದು. ಇ- ಚಾ ಇದು ಚಾಕಿನಾಗ ನೋಡ್ರಿ, ಇದ್ರಾಗ ಅಡ್ಜಸ್ಟೇಬಲ್ ಅದ. ಇದ್ರಾಗ ಇಲ್ಲಿ ನಿಮ್ಗ ಹೋಲ್ಗಳು ಕೊಟ್ಟದಿರ್ತದ, ಹೋಲ್ದಾಗ ಅಡ್ಜಸ್ಟೇಬಲ್ ಮಾಡಿ ಸಕಸ್ತ್ರಿ ನೀವು. ಇದ್ರಾಗ ರೇಸ್ ಧ್ಯಾನ ಅದ್ರಿ, ಅಡ್ಜಸ್ಟೇಬಲ್ ರೇಸ್ ಅದ. ನೀವ್ ಹೆಂಗ್ ಓದಿದ್ರಿ ಹಂಗ ಮುಂದ್ ಹೋಗ್ತದ. ನಿಮಗ್ ಥೋಡೆ ಅಳಿಲಿ ಲೈವ್ ಡೆಮೋ ತೋರಿಸ್ತ್ರಿ. ಈ ಸದ್ ನೋಡ್ರಿ, ಇದು ಹಿಂಗಾದ್ರಿ ಕೊಳಪ್ನಿ ನಿಮ್ಗ. ಮತ್ತ ಒಂದು ಪುಣೆಕ್ ಬಂದು ಮಹಾರಾಷ್ಟ್ರಕ್ ಚಾಕಂದಾಗ ವಿಸಿಟ್ ಮಾಡ್ರಿ ಇಂಡಿಯನ್ ಆಗ್ರೋ ಇಂಡಸ್ಟ್ರೀಸ್ ಚಾಕನ್ ಪುಣೆ.
लाईव्ह डेमो पण दाखवायचा आपल्या व्हिडिओ.
ಹಾ, ಒಂದು ಐದ್ ನಿಮಿಷಲಿ ನಿಮ್ಗ ಲೈವ್ ಡೆಮೋ ತೋರಿಸ್ತೇವ್ರಿ.
दोन तासात एक एकर कोळपणे होतं, शंभर रुपयात एक एकर कोळपणे होतं.
ಆ ಯಾ ಎರಡ್ ಎಕರ್ಕ ಒಂದ್ ಲೀಟರ್ ಪೆಟ್ರೋಲ್ ಹತ್ತದ್ರಿ. ಆ, ಒಂದ್ ನೂರ್ ರೂಪಾಯಿನಾಗ ಎರಡ್ ಒಂದ್ ಎಕರ್ ಆತದ್ರಿ. ಜೈ ಜವಾನ್ ಜೈ ಕಿಸಾನ್.
Live demo, live demo.
ಏ ಧರ್ನೆ ಹೋ ಬಾಜು.
थांब थांब.
ಕೋನ ರೀ ಹೋ ಸಂತೆ ನಿಮ್ಕ. ಇದು ನೋಡ್ರಿ, ಲೈವ್ ಡೆಮೋ ತೋರಿಸ್ತಾ ಇದ್ದೀನಿ ನಿಮ್ಗ. ಇದು ನೋಡ್ರಿ, ಹಿಂಗ್ ಇದಕ್ ಮೂರ್ ಎಡಿ ಕುಂಟಿ ಕೂತಾವ. ಇದು ನೋಡ್ರಿ ಲೈವ್ ಡೆಮೋ ನಿಮ್ಗೆ. ಇದು ಕಸ ಹತ್ರ ಹಿಂಗ್ ತಗ್ಲಿಕ್ ಬರ್ತದ್ರಿ. ಇಲ್ಲಿ ಕಸ ಬಿಸ ಹಿಂಗ್ ಇಲ್ಲಿ ಎಲ್ಲ ಕಸ ಬಿಸ ಎತ್ತಿ ತಗ್ಲಿಕ್ ಬರ್ತದ್ರಿ. ಇದು ಆನ್ಲೈನ್ ಬುಕಿಂಗ್ ಮಾಡ್ಸಕಸ್ತೀರಿ ನೀವು. ಆನ್ಲೈನ್ ಬುಕಿಂಗ್ ಮಾಡೈತಂದ್ರ ನಿಮ್ಗ ಪನ್ನಸ್ ಟಕ್ಕೆ ತುಂಬಬೇಕಾಗ್ತದ್ರಿ. ಮತ್ತ ಇಲ್ಲಿ ಪುಣೆಕ್ ಬಂದು ನೀವು ಆರ್ಡರ್ ಮಾಡ್ಸಕಸ್ತ್ರಿ. ಇಲ್ಲಿ ಚಾಕನ್ದಾಗ ಆ, ಪ- ಚಾಕನ್ ಹಿಡಿದು ಪಾಂಚ್ ಕಿಲೋಮೀಟರ್ ಅಂತರ ಮ್ಯಾಗ ಸಂತೋಷನಗರ-ಭಾಮ್ ಅನ್ನೋದಾದ್ರಿ. ಮತ್ತ ಇದು ಇಂಡಿಯನ್ ಆಗ್ರೋ ಇಲ್ಲಿ ಆದ್ರಿ, ಚಾಕನ್ ಸಂತೋಷನಗರ-ಭಾಮ್ ಅಂತ. ಇಲ್ಲಿ ಬಂದು ವಿಸಿಟ್ ಮಾಡ್ಸಕಸ್, ಬುಕಿಂಗ್ ಮಾಡ್ಸಕಸ್ತ್ರಿ ಆನ್ಲೈನ್ ದೇಕಿಲ್.
नंबर नंबर अधिक माहितीसाठी नंबर ठीक आहे.
ನೋಡ್ರಿ, ನಿಮ್ಗೆ ಹಣ ಅಂತ ಥೋಡೆ ಡೀಟೇಲ್ ಬೇಕಾಗೈತಂದ್ರೆ ಇಲ್ಲಿ ನಂಬರ್ ಅದ್ರಿ nine six double nine hundred double two five.
नंबर बघा.
Nine six double nine hundred double two five.
तुझ्या भाषेत.
ಒಂಬತ್ತು ಆರು ಒಂಬತ್ತು ಒಂಬತ್ತು ಒಂದು ಎರಡು ಜೀರೋ ಎರಡು ಎರಡು ಐದು.
नाव, पत्ता सांग परत सगळं.
ನೋಡ್ರಿ, ಇದು ಲಾ ಇದು ಹನಮ್ ಹನಮ್ ನಿಮ್ಗೆ ಅಡ್ರೆಸ್ ಹೇಳ್ತಾ, ಇಂಡಿಯನ್ ಆಗ್ರೋ ಇಂಡಸ್ಟ್ರಿ, ಚಾಕನ್, ಪುಣೆ, ಮಹಾರಾಷ್ಟ್ರ. ಚಾಕನ್ ಹಿಡಿದು ಐದು ಕಿಲೋಮೀಟರ್ ಮ್ಯಾಗ ಸಂತೋಷನಗರ-ಭಾಮ್. ಹಾ,
यानंतर.
ಬರ್ಬೇಕಂತ್ರೆ ಬರ್ಬೇಕೈತ್ರಿ. ಈ ಸರಿ ಕೊಳಪ್ನಿ ಇಲ್ಲದೆ ಇಂಡಿಯನ್ ಆಗ್ರೋ ಒಯ್ದು ಮಾಡ್ಬೇಕೇ ಮಾಡ್ಬೇಕೇ ಮಾಡ್ಬೇಕೆ.